ನಿಮಗೆ ಸಾಂಬಾರು ಮಾಡ್ತೀನಿ. ಅನ್ನಕ್ಕೆ ಇಟ್ಟಿದ್ದೀನಿ. ಈಗ ಅಡುಗೆ ಮಾಡಬೇಕು. ತರಕಾರಿ ತಂದಿದ್ದಾರೆ. ತರಕಾರಿ ಏನೂ ಇರಲಿಲ್ಲ, ಎಲ್ಲ ಖಾಲಿ ಆಗಿಬಿಟ್ಟಿದ್ವಿ. ಎಲ್ಲ ಫ್ರಿಜ್ಜೆಲ್ಲ ಖಾಲಿ, ಕ್ಯಾಪ್ಸಿಕಮ್ ಮಾತ್ರ ಇದ್ದಾವೆ. ಅದಕ್ಕೆ ತರಕಾರಿ ತಂದಿದ್ದಾರಲ್ಲ, ನುಗ್ಗೆಕಾಯಿ ಎಲ್ಲ ತಂದಿದ್ದಾರೆ. ಸಾಂಬಾರು ಮಾಡ್ತೀನಿ, ಅನ್ನ ಮಾಡ್ತೀನಿ. ಅನ್ನ ಮಾಡಿದ್ದೀನಿ, ನೋಡ್ತೀನಿ. ಮುದ್ದೆ ಊಟ ಮಾಡ್ತೀನಿ ಅಂದರೆ ಮುದ್ದೆ ಮಾಡ್ತೀನಿ. ಈಗ ಬೇಗ ಬೇಗ ಟೈಮ್ ಆಯಿತು, ಈಗ ಬೇಗ ಬೇಗ ಅಡುಗೆ ಮಾಡ್ಕೊತೀನಿ. ಅಲಸಂದೆ ಕಾಳು, ಹೆಸ್ರು ಕಾಳು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮೈಸೂರು ಬೇಳೆ ಹಾಕ್ಕೊತೀನಿ. ಸ್ವಲ್ಪ ಮೈಸೂರು ಬೇಳೆ ಹಾಕ್ತೀನಿ.
ನಿನ್ನ ಮೊಬೈಲ್ ತಗೊಂಡು ಮೂರು ತಿಂಗಳಾಯ್ತಾ? ಎರಡು ತಿಂಗಳು.
ಕಾರ್ಡ್ ಇಲ್ವಾ? ಕಾರ್ಡ್ ಇಲ್ವಾ ಮನ? ಹ್ಞೂ, ಮತ್ತೆ ಗೊತ್ತಾಗಲ್ವಾ?
ಮುಂದಿನ ತಿಂಗಳು ಕಾರ್ಡ್ಗಳು.
ಈರುಳ್ಳಿ ಬೆಳ್ಳುಳ್ಳಿನೇ ಹಾಕಿಲ್ಲ, ಮರ್ತುಬಿಟ್ಟಿದ್ದೀನಿ. ಮಾತಾಡಿಕೊಂಡು ಮಾತಾಡ್ಕೊಂಡು ಏನಾದರೂ ನಾನು ಅಡುಗೆ ಮಾಡ್ತು ಅಂತಂದರೆ ಒಂದು ಹಾಕ್ತೀನಿ, ಒಂಬತ್ತು ಹಾಕಲ್ಲ. ಪರೀಕ್ಷೆ ಮಾಡಿಬಿಟ್ಟಿದ್ದೀನಿ. ಮಾತಾಡ್ಕೊಂಡು ಅಡುಗೆ ಮಾಡ್ತು ಅಂತಂದರೆ, ಬೇರೆ ಯಾರ ತಾವಾದರೂ ಮಾತಾಡ್ಕೊಂಡು ಅಡುಗೆ ಮಾಡ್ತು ಅಂದರೆ ಒಂದು ಹಾಕ್ತೀನಿ, ಒಂಬತ್ತು ಹಾಕಲ್ಲ. ಅದಕ್ಕೇನು ಮಾಡ್ತೀನಿ, ಅಡುಗೆ ಮಾಡತಕ್ಕ ನಾನು ಅದಕ್ಕೆ ಏನೇನು ಬೇಕು ಅದೆಲ್ಲ ಹಾಕತಕ್ಕ ಮಾತಾಡೋಕೆ ಹೋಗೋದಿಲ್ಲ. ಸುಮ್ಮನೆ ಕೇಳಿಸ್ಕೊಂಡು ಸುಮ್ಮನೆ ಇರ್ತೀನಿ ನೋಡಿ. ಈ ಅಲ್ಲಿ ಮನಸ್ಸಂತ ಮಾತಾಡ್ಕೊಂಡು ಮಾತಾಡ್ಕೊಂಡು ಈರುಳ್ಳಿ ಬೆಳ್ಳುಳ್ಳಿನೇ ಹಾಕಿಲ್ಲ, ಹಂಗೆ ಇಡ್ತಾ ಇದ್ದೀನಿ. ಓಯ್ ತಗೋರಲ್ಲಿ ವಾಶ್ ಬೇಷನ್ ಹತ್ರ ಇಟ್ಟಿದ್ದೀನಿ ನೋಡು ಅಂತಾನು. ಹಾಂ, ಏನವ? ಹ್ಞೂ, ಏಕೆ ಹೇಳು.
ಅದು ಕುಯ್ಬೇಡ ಕಣಮ್ಮ.
ಮಾತಾಡ್ಕೊಂಡು ಮಾತಾಡ್ಕೊಂಡು ನಾನು ಏನೂ ಹಾಕೇ ಇಲ್ಲ. ಈರುಳ್ಳಿ ಬೆಳ್ಳುಳ್ಳಿ ಟೊಮೆಟೊ ಏನೂ ಹಾಕಿಲ್ಲ, ಹಂಗೆ ಮುಚ್ಚಿದ್ದೀನಿ. ಮಾತಾಡಲ್ಲ. ಹ್ಞೂ ಹೇಳು. ಗುಂಡು ಇಲ್ಲ ಕೂತಿದ್ಯಾ? ಎಲ್ಲಿ ಹೋಗಿದ್ಯಾ ಮಮ್ಮ? ಇನ್ನೂ ಇದೆಯಾ? ಇನ್ನೂ ಇದೆಯಲ್ಲಪ್ಪ. ಮಮ್ಮ ಬೇಕಮ್ಮ.
ಗುಂಡಂಗೆ ನೆನ್ನೆ ಹೊರಗಡೆ ಹೋಗಿದ್ದ ಅಂದ್ಬಿಟ್ಟು ಕೊಚ್ಚೆ ಮಾಡ್ಕೊಂಬಂದಿದ್ದ ಅಂತ ಹೊಡೆದಿದ್ದೆ. ಹಂಗಾಗಿ ಇವಾಗೆಲ್ಲ ಕೊಚ್ಚೆಗೆಲ್ಲ ಜಾಸ್ತಿ ಹೋಯ್ತಾ ಇಲ್ಲ. ಹೊಡೆದ್ದೆ ಹೊಡಿತೀನಿ ಅಂತ ಮತ್ತೆ ತಿರ್ಗಾ ಸ್ನಾನ ಮಾಡಿಸ್ಬಿಡ್ತೈತೆ ಅಂದ್ಬಿಟ್ಟು ಜಾಸ್ತಿ ಹೋಗೋದಿಲ್ಲ ಅವನು. ಆ ಥರ ಏನಾರು ಕೊಚ್ಚೆ ಗಿಚ್ಚೆ ಮಾಡ್ಕೊಂಬಂದ್ರೆ ಅವ್ನು ನಮ್ಮ ಕೈಗೆ ಸಿಕ್ಕೋದಿಲ್ಲ, ಅವ್ನಿಗೆ ಗೊತ್ತಾಗುತ್ತೆ ಸ್ನಾನ ಮಾಡಿಸ್ತಾರೆ ಅಂತ. ಹಾಗಾಗಿ ಅಲ್ಲಿ ಕೂತಿದ್ದ. ಬೆಳಗ್ಗೆಯಿಂದ ಬಿಸ್ಕೆಟ್ ಹಾಕಿರಲಿಲ್ಲ ಅವ್ನಿಗೆ. ಜಾಸ್ತಿ ಬಿಸ್ಕೆಟ್ ಹಾಕ್ತಾಯಿಲ್ಲ, ಕಂಟ್ರೋಲ್ ಮಾಡ್ತಾಯಿದ್ದೀನಿ. ಏಕೆಂದರೆ ಸಿಕ್ಕಾಪಟ್ಟೆ ಕೂದಲು ಉದುರ್ತವೆ, ಅದಕ್ಕೇ ಬಿಸ್ಕೆಟು ಸ್ವಲ್ಪ ಕಂಟ್ರೋಲ್ ಮಾಡಿದ್ದೀನಿ. ಆವಾಗ ಒಂದು ದಿನಕ್ಕೆ ಒಂದು ಪ್ಯಾಕೆಟ್ ಆದರೂ ಹಾಕೇ ಹಾಕೋವು. ಒಂದು ಪ್ಯಾಕ್ ಬಿಸ್ಕೆಟ್ ಹತ್ತು ರೂಪಾಯ್ದು ಒಂದು ಮ್ಯಾರಿಗೋಲ್ಡ್ ಬಿಸ್ಕೆಟ್ ಹಾಕೋವು. ಈಗ ಕಮ್ಮಿ ಮಾಡಿದ್ದೀನಿ, ಅವನಿಗೆ ಜಾಸ್ತಿ ಹಾಕ್ತಾಯಿಲ್ಲ ಬಿಸ್ಕೆಟ್ನ. ಮತ್ತು ನಮ್ಮ ಮನೆಯವ್ರು ತರಕಾರಿ ತಂದಿದ್ರಲ್ಲ, ತರಕಾರಿ ಸಾರು ಮಾಡೋಣ ಅಂತ ಬೇಳೆ ಮತ್ತು ಹೆಸ್ರು ಕಾಳು, ಅಲಸಂದೆ ಕಾಳು ಇದನ್ನು ಮೂರನ್ನು ಬೇಯೋಕ್ಕಿಟ್ಟೆ. ಅದ್ರ ಜೊತೆಗೆ ಈರುಳ್ಳಿ, ಟೊಮೆಟೊ, ಅರ್ಶಿನ ಪುಡಿ, ಸ್ವಲ್ಪ ಎಣ್ಣೆ. ಎಣ್ಣೆ ಹಾಕಿದ್ರೆ ಬೇಗ ಬೇಯುತ್ತೆ. ಅರ್ಶಿನ ಪುಡಿ ಎಣ್ಣೆ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಬೇಳೆ ಎಲ್ಲ ಬೇಯುತ್ತೆ ಅಂತ ಹಾಕಿ ಬೇಯೋಕ್ಕಿಟ್ಟೆ. ಅದೊಂದು ಮೂರು ನಾಲ್ಕು ಕೂಗಿಸ್ಕೊತೀನಿ. ಅಷ್ಟೊತ್ತಿಗೆ ಒಂದು ಎರಡೆರಡೇ ತರಕಾರಿ ಹಾಕಿ ಸಾಂಬಾರು ಮಾಡೋಣ ಅಂತ. ನಮ್ಮನೆ ಈ ಥರ ತರಕಾರಿ ಸಾರು ಅಂದರೆ ಯಾರೂ ತಿನ್ನೋದಿಲ್ಲ. ಯಾರೇ ಯಾಕೆ ನಾನೇ ತಿನ್ನೋದಿಲ್ಲ. ನಂಗೆ ಹುಳಿ ಸಾರು ತರಕಾರಿ ಸಾರು ಅಂದ್ರೆ ಆಗಲ್ಲ. ನೋಡಿದ್ರೆ ನಾನು ಕಾಯಿ ಗೀ ಎಲ್ಲ ಏನೂ ರುಬ್ಬಾಕೋದಿಲ್ಲ ನಾನು. ಜಸ್ಟು ತೋರಿಸ್ತೀನಿ ನೋಡಿ ನಾನು ಮಾಡೋದನ್ನು. ಬರೀ ಬೇಳೆ ಕಾಳುಗಳು ಹಾಕಿನೇ ನಾನು ಮಾಡೋದು. ಆದರೂ ತಿನ್ನೋಕ್ಕಾಗೋದಿಲ್ಲ. ಒನ್ ಟೈಮ್ ಅಷ್ಟೇ ತಿನ್ನೋದು, ಬಿಸಿನಲ್ಲಿ ಒನ್ ಟೈಮಲ್ಲಿ ತಿಂತೀನಿ. ತಿರ್ಗಿ ಅದು ಏನಾರ ಮಿಕ್ಕಿಬಿಡ್ತು ಅಂದರೆ ನಮ್ಮ ಮನೆಗೆ ಯಾರೂ ತಿನ್ನೋದಿಲ್ಲ, ಹಿಂದೆ ಮುಂದೆ ನೋಡ್ತಾರೆ. ಒಂದೆರಡು ಬದನೆಕಾಯಿ ಹಾಕಿದೆ, ಚಿಕ್ಕ ಚಿಕ್ಕದೆರಡು ಗೆಡ್ಡೆಕೋಸು ಹಾಕಿದೆ, ಒಂದು ಆಲೂಗಡ್ಡೆ, ಮತ್ತು ಇದೆರಡು ನುಗ್ಗೆಕಾಯಿ, ಮತ್ತು ಒಂದು ಐದಾರು ಬೀನ್ಸು. ಬೀನ್ಸು ಅದು ಸ್ವಲ್ಪ ಬಲ್ತೋದಂಗಾಗಿದ್ದು ಅಂಥವು ತಂದಿದ್ದರು ನಮ್ಮ ಮನೆಯವರು. ಆ ಬೀನ್ಸು ಬಲ್ತಿರೋದು ಬಲ್ತಿರೋ ಅಂಥದ್ದು ಎತ್ಕೊಂಡು ಹಾಕಿದೆ. ಎಳೆದು ಮಡಗಿದ್ದೀನಿ, ಪಲಾವ್ಗೆ ಬೇಕಾಗುತ್ತೆ ಅಂದ್ಬಿಟ್ಟು. ಜಾಸ್ತಿ ತರಕಾರಿ ಹಾಕಿದ್ರೆ ನಮ್ಮ ಮನೆ ತಿನ್ನೋದಿಲ್ಲ. ಹಂಗಾಗಿ ಈ ಅಷ್ಟು ತರಕಾರಿ ಹಾಕಿದ್ದೀನ, ಅಷ್ಟರಲ್ಲಿ ಅರ್ಧ ತರಕಾರಿನೂ ಖಾಲಿ ಆಗೋದಿಲ್ಲ. ಸುಮ್ಮನೆ ತೊಗೊಂಡೋಗಿ ಆಚೆಗಡೆ ಮುಸ್ರೆಗೆ ಹಾಕ್ಬೇಕು ಹಸುಗಳ್ಗೆ. ನಮ್ಮನೆ ತರಕಾರಿ ಸಾರು ಅಂದರೆ ಎಲ್ರಿಗೂ ಒಂಥರ ಅಲರ್ಜಿ ಇದ್ದಂಗೆ.
ಹಾಗಾಗಿ ತಮ್ಮ ಮಕ್ಕಳನ್ನ ಪೋಷಕರು ದುಡ್ಡು ಹೆಚ್ಚಾದ್ರೂ ಪರವಾಗಿಲ್ಲ ಅಂತ ಖಾಸಗಿ ಶಾಲೆಗೆ ಸೇರಿಸ್ತಾರೆ. ಅಲ್ಲಿನ ಟೀಚರ್ಸ್ ಮಕ್ಕಳನ್ನ
ಜಾಸ್ತಿ ಇದೇನು ಮಸಿತಾ ಇಲ್ಲ ನಾನು, ಜಾಸ್ತಿ ಇದು ಮಸ್ತಿಲ್ಲ, ಸ್ವಲ್ಪ ಕಾಳಾಗಿ ಈ ಥರ ಕಾಳಿರ್ಬೇಕು ಅನ್ನೋದು. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಇತ್ತಲ್ಲ, ಅದು ಮಾತ್ರ ಮಸ್ತಿದ್ದೀನಿ. ಮತ್ತು ಒಂದೊಂದು ಕಾಳುಗಳು ಇರಬೇಕಿದು ನೆಂಚ್ಕೊಳ್ಳೋದಕ್ಕೆ ಸಿಕ್ಕುತ್ತೆ. ಸ್ವಲ್ಪ ಕಾಳು ಮಸಿಬೇಕು, ಮಸಿದ್ರೆ ಸಾರು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹೆಸ್ರು ಕಾಳು, ಅಲಸಂದೆ ಕಾಳು, ಮೈಸೂರು ಬೇಳೆ ಇಷ್ಟೇ. ಈಗ ಜಾಸ್ತಿ ಮಸಿಯೋಕ್ಕೋಗಲ್ಲ. ಇದಕ್ಕೆ ಈ ಹೆಚ್ಕೊಂಡಿರೋಂಥ ಈರುಳ್ಳಿ, ಒಂದು ಈರುಳ್ಳಿ, ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಇಲ್ಲಿಗೆ ಮೂರು ಈರುಳ್ಳಿ, ಎರಡು ದಪ್ಪ ದಪ್ಪ ಟೊಮೆಟೊ ಹಾಕ್ಕೊಂಡಿದ್ನಲ್ವ. ಇದು ತರಕಾರಿ ಇದನ್ನೆಲ್ಲ ಸೇರಿಸಿ ಇದಕ್ಕೆ ಹಾಕಿ ಒಂದು ಕೂಗು ಕೂಗಿಸ್ಕೊತೀನಿ. ಆಮೇಲೆ ಅಷ್ಟರಲ್ಲಿ ಒಗ್ಗರಣೆ ಮಾಡ್ಕೊತೀನಿ ಅಷ್ಟೇ. ಸಾಂಬಾರು. ಇದು ನೆಕ್ಸ್ಟ್ ಡೇ ಗುರುವಾರ ಬೆಳಗ್ಗೆ. ಇವತ್ತು ಐದು ಗಂಟೆಗೆ ಎದ್ವಿ. ಯಾಕೆಂದರೆ ನೆನ್ನೆಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿರಲಿಲ್ವಲ್ಲ, ಹಂಗಾಗಿ ಇವತ್ತು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡೋಷ್ಟೊತ್ತಿಗೆ ಆರು ಮುಕ್ಕಾಲು ಏಳು ಗಂಟೆ ಆಯಿತು. ಏಳು ಗಂಟೆ ಒಳಗಡೆ ಎಲ್ಲ ಪೂಜೆ ಮುಗಿಸ್ಕೊಂಬಿಟ್ಟಿದ್ದೆ ನಾನು. ಏಕೆಂದರೆ ಇವತ್ತು ಬೇಗನೆ ಮಾನಸನೂ ಸಹ ಎಬ್ಬರಿಸಿದ್ದೆ. ಎಬ್ಬರಿಸಿ ಒಬ್ಬೊಬ್ಬರು ನಾನು ಕೆಲಸ ಮಾಡ್ಕೊಂಡ್ವಿ. ಬೇಗ ಬೇಗ ಮಾಡಿಕ್ಕೆ ಇವತ್ತು ಏಳು ಗಂಟೆಗೆಲ್ಲ ಪೂಜೆ ಮಾಡಿಕೊಂಡೆ. ನೆನ್ನೆನೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದರೆ ಇವತ್ತು ಬೇಗ ಪೂಜೆ ಆಗಿರೋದು. ಆದರೂ ಪರವಾಗಿಲ್ಲ, ಏಳು ಗಂಟೆ ಒಳಗಡೆನೇ ನಾನು ಪೂಜೆ ಮಾಡಿಕೊಂಡೆ. ಮಾನಸೆಲ್ಲ ದೇವ್ರ ಮನೆ ಕ್ಲೀನ್ ಮಾಡಿದ್ಲು. ನಾನು ಹೊರಗಡೆ ಗುಡಿಸಿ ಒರೆಸಿ ಮತ್ತು ಕಸ ಗುಡಿಸಿ ಬಾಗಿಲು ತೊಳೆದು ರಂಗೋಲಿ ಬಿಟ್ಟು ಇದನ್ನೆಲ್ಲ ಮಾಡಿ ನಾನು ಸ್ನಾನ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಮಾನಸ ಸ್ನಾನ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಫೋಟೋ ಎಲ್ಲ ಒರೆಸಿ ನಾಮ ಇಟ್ಟು ಹೂವು ಹಾಕಿ ಎಲ್ಲ ರೆಡಿ ಮಾಡಿದ್ಲು. ನಾನು ಸ್ನಾನ ಮುಗಿಸ್ಕೊಂಬಂದು ದೇವ್ರ ಪಾತ್ರೆ ಎಲ್ಲ ತೊಳೆದು ಕೊಟ್ಟೆ. ತೊಳೆದು ಕೊಟ್ಟಂಗೆ ಅವಳು ಒರೆಸಿ ಅದಕ್ಕೆ ನಾಮ ಇಟ್ಟು ಬತ್ತಿ ಹಾಕಿ ಎಲ್ಪ್ ಮಾಡಿದ್ಲು ನನಗೆ. ಇವತ್ತಂತೂ ತುಂಬ ಎಲ್ಪ್ ಮಾಡಿದ್ಲು ನನ್ನ ಮಗಳು ಮಾನಸ. ಇವತ್ತು ಬೇಗನೆ ಪೂಜೆ ಮಾಡ್ಕೋಬೇಕು ಅಂದ್ಬಿಟ್ಟು ಬೇಗ ಎಬ್ಬರಿಸಿದ್ದೆ. ಪಾಪ ಅದು ಎಷ್ಟೊಂದು ಕೆಲಸ ಮಾಡಿಕೊಟ್ಲು. ಇಲ್ಲಾಂದರೆ ನಾನು ಒಬ್ಬಳೇ ಆಗಿದ್ದರೆ ಒಂಬತ್ತು ಹತ್ತು ಗಂಟೆ ಆದರೂ ಆಯ್ತಿರಲಿಲ್ಲ. ಅವಳಿದ್ದಿದ್ದಕ್ಕೆ ಬೇಗ ಪೂಜೆ ಆಯಿತು. ಯಾಕೆಂದರೆ ಬೇಗ ಪೂಜೆ ಮಾಡಿದ್ರೆ ಅವಳಿಗೂ ನಾಷ್ಟ ಮಾಡಿಕೊಡ್ಬೋದು, ಅವಳು ಬೇಗ ಕಾಲೇಜ್ಗೆ ಹೋಗ್ಬೋದು. ಇಲ್ಲಾಂದರೆ ಏನೂ ಕೆಲಸ ಮಾಡ್ದಿರ ನನ್ಗೆ ಅಡುಗೆ ಮನೆಗೆ ಹೋಗೋದು ಅಂದರೆ ನನಗೆ ಸಮಾಧಾನ ಆಗೋದಿಲ್ಲ. ಮತ್ತು ಇನ್ನೊಂದು ಟೆನ್ಷನ್ ನಂಗೆ ತಲೆಯಲ್ಲೇ ಕಾಡ್ತಾ ಇರುತ್ತೆ, ಪೂಜೆ ಮಾಡಲಿಲ್ವಲ್ಲ ಇವತ್ತು ಗುರುವಾರ, ಬೆಳಗ್ಗೆ ಬೇಗ ಪೂಜೆ ಮಾಡಲಿಲ್ವಲ್ಲ ಅಂತ ಮನಸ್ಸಲ್ಲಿ ಅದೇ ಥರ ಕೊರಿತಾ ಇರ್ತೈತೆ ನನಗೆ. ನಂಗೆ ಲೇಟಾಗಿ ಪೂಜೆ ಮಾಡಿಕೊಂಡ್ರೆ ಅದೇನೋ ಅಡ್ಜಸ್ಟೇ ಆಗಲ್ಲ ನನಗೆ. ಏನು ಮಾಡೋದು ಅಂತ ಅಂದ್ಕೊಂಡಿದ್ದೆ ಇವತ್ತು. ಆದರೂ ಪರವಾಗಿಲ್ಲ, ಏಳು ಗಂಟೆ ಒಳಗಡೆ ಪೂಜೆ ಮುಗಿಸ್ಕೊಂಡೆ. ನಾನು ನೆನ್ನೆನೇ ಹಿಂದಿನ ದಿವಸನೇ ಬುಧವಾರಲೇ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ರೆ ಬೇಗ ಒಂದು ಐದುವರೆ ಆರು ಗಂಟೆ ಒಳಗೆ ಪೂಜೆ ಮಾಡ್ಕೊತಿದ್ದೆ. ಏನು ನಿನ್ನೆ ಮಾಡಿರಲಿಲ್ಲ ನಾನು, ಏಕೆಂದರೆ ದೇವ್ರ ಮನೆಯೆಲ್ಲ ಏನೂ ಕ್ಲೀನ್ ಮಾಡಲಿಲ್ಲ. ಇವತ್ತು ಕ್ಲೀನ್ ಮಾಡಿಕೊಂಡು ಮಾಡಿದೆ. ದೇವ್ರ ದಯೆ ಅನ್ನೋದು ಅದಕ್ಕೇ. ನಾವೇನೋ ಒಂದು ಅನ್ಕೋತೀವಿ, ಆದರೆ ಅಲ್ಲೇನೋ ಒಂದು ಆಗಿರುತ್ತೆ. ದೇವ್ರ ದಯೆ ಅನ್ನೋದು ಅದಕ್ಕೇ. ಯಾವ ಟೈಮ್ಗೆ ಏನಾಗಬೇಕೋ ಅದು ಹಾಗೆ ಆಗುತ್ತೆ ಅಂತ ದೇವರು ನಿರ್ಧಾರ ಮಾಡಿರ್ತಾರೆ. ನಾನು ಲೇಟಾಗಿ ಪೂಜೆ ಮಾಡೋಣ ಅಂತ ನಾನು ಅಂದ್ಕೊಂಡೆ, ಆದರೆ ನೋಡಿದ್ರೆ ಬೇಗನೆ ಆಗೋಯಿತು. ನೋಡಿದ್ರೆ ನಾವು ಎದ್ದಿದ್ದು ಏನು ಬೇಗನೂ ಎದ್ದಿರಲಿಲ್ಲ, ನಾವು ಎದ್ದಿದ್ದೇ ಐದು ಗಂಟೆಗೆ. ಬೇಗ ಅಂದರೆ ಎದ್ದಿದ್ದೇ ಐದು ಗಂಟೆಗೆ. ಆದರೂ ಐದು ಗಂಟೆಯಿಂದ ಏಳು ಗಂಟೆ ಅಷ್ಟೊತ್ತಿಗೆ ಎರಡು ಅವರಲ್ಲಿ ದೇವ್ರ ಮನೆ ಕ್ಲೀನ್ ಮಾಡಿ, ದೇವ್ರ ಪಾತ್ರೆ ತೊಳೆದು, ಮತ್ತು ದೇವ್ರಿಗೆ ನೈವೇದ್ಯ ಮಾಡಿಟ್ಟು ಪೂಜೆ ಮಾಡೋಷ್ಟೊತ್ತಿಗೆ ಆರು ಮುಕ್ಕಾಲು ಏಳು ಗಂಟೆ ಒಳಗೆ ಪೂಜೆ ಮಾಡಿಕೊಂಡೆ. ದೇವ್ರ ದಯೆ ಅನ್ನೋದು ನೋಡಿ ಇದಕ್ಕೆ ಅಲ್ವಾ. ನಾವು ಯಾವ ಟೈಮ್ಗೆ ಏನು ಮಾಡಬೇಕೋ ಅದು ಮಾಡಿದ್ರೇ ಸರಿ. ನಾವೊಂದು ಅಂದ್ಕೊಳ್ಳೋದು, ದೇವರು ನಿರ್ಧಾರನೇ ಒಂದಾಗಿರುತ್ತೆ. ಇದು ಸಂಜೆ ಇದು ಟೀ ಇಟ್ಟಿದ್ದೀನಿ. ಟೈಮ್ ನಾಲ್ಕೂವರೆ ಆಯಿತು. ನೆಲಮಂಗ್ಲ ಹೋಗಬೇಕು, ನೆಲಮಂಗ್ಲ ಹೋಗಬೇಕು.
ಸ್ವಲ್ಪ ಐಟಮ್ ತರಕ್ಕೆ ಹೋಗಬೇಕು. ಗುಂಡು ಬಿಸ್ಕೆಟ್ ಎಲ್ಲ ಅರ್ಧ ಇಲ್ವಲ್ಲ, ಅರ್ಧ ಐತೆ. ಬಿಸ್ಕೆಟ್ ಬಿಸ್ಕೆಟ್ ಮೊಮ್ಮ ಬಿಸ್ಕೆಟ್. ಬೇರೆ ಟೈಮಲ್ಲಿ ಕರೆದ್ರು ಮೇಲಕ್ಕೆ ಬರಲ್ಲ ಅವನು, ಈ ಟೈಮಲ್ಲಿ ಓಡ್ ಬರ್ತಾನೆ. ಯಾಕೆ? ಕೈಲಿ ಬಿಸ್ಕೆಟ್ ಐತಲ್ಲ ಇಲ್ಲಿ, ಅದಕ್ಕೆ. ರಾಮುಗೆ ಹಾಕ್ತೀನಿ, ನಿಂಗೆ ಹಾಕಲ್ಲ ಗುಂಡು. ರಾಮುಗೆ ಹಾಕ್ತೀನಿ ಬಿಸ್ಕೆಟು. ಮೇಲ್ಕ್ ಹೋಗೋಣ ಬಾ. ಒಂದು ಸರಿ ಆಯಿತು ಬಾ, ಕೆಳಗೆ ಹೋಗೋಣ. ಬರ್ತಾನೆ.
ನಾನು ಮೇಲಕ್ಕೆ ಯಾಕ್ ಬರಲ್ಲ ಅಂದ್ರೆ ನೀನು ಕರ್ಕೊಂಡು ಸ್ನಾನ ಮಾಡಿಸ್ತೀಯ ನನ್ಗೆ, ಅದಕ್ಕೆ ಮೇಲ್ ಬರಲ್ಲ. ಇವಾಗ ಸಾಯಂಕಾಲ ಆಗೈತೆ, ನೀ ಸ್ನಾನ ಮಾಡ್ಸಲ್ಲ ಅಂತ ಗೊತ್ತು, ಮಳೆ ಬರಂಗಾಗೈತೆ. ಆಮೇಲೆ ಬಿಸ್ಕೆಟ್ ಇಟ್ಕೊಂಡಿದ್ಯಲ್ಲ ನೀನು, ಬಿಸ್ಕೆಟ್ ಮಮ್ಮನ, ಅದಕ್ಕೆ ನಿನ್ನ ಹಿಂದೆ ಬರ್ತಾ ಇರೋದು ನಾನು. ರಾಮುಗೆ ಅಂಗಡಿ ತಕ ಹೋಗ್ ಬರೋರು ಎಷ್ಟೊಂದ್ ಜನ ಹಾಕ್ತಾರೆ ಗೊತ್ತೇನಮ್ಮ ಬಿಸ್ಕೆಟ್? ಅವನೊಂದ್ ಪ್ಯಾಕೆಟ್ ಬಿಸ್ಕೆಟ್ ರಾಮು ಒಬ್ನೇ ತಿಂತಾನೆ, ನನಗೆ ಕೊಡಲ್ಲ. ನೀನ್ ಮಾತ್ರ ರಾಮು ಬಿಸ್ಕೆಟ್ ಹಾಕ್ತೀಯ, ಅವ್ನ್ ಮಾತ್ರ ನಂಗೆ ಒಂದು ಕೊಡಲ್ಲ. ನಮ್ಮ ಮಮ್ಮಿ ನನ್ನ ಅಯ್ಯ ಅನ್ಸಿ ಅಯ್ಯ ಅನ್ಸಿ ಬಿಸ್ಕೆಟ್ ಹಾಕ್ತೈತಪ್ಪ. ನಮ್ಮ ಮಮ್ಮಿನೇ ಒಳ್ಳೆಯವಳು. ಒಂದ್ಸತಿ ಹಿಂಗ್ ಮಾಡ್ತೈತೆ, ಆಮೇಲೆ ಬಿಸ್ಕೆಟ್ ಹಾಕ್ತೈತೆ. ಮಾನಸಕ್ಕ, ಮಿತು ಅಣ್ಣ ಹಂಗಲ್ಲ, ನನ್ನ ಹೊಟ್ಟೆ ಕಲ್ಲೆಲ್ಲ ಬಾಯಿಗೆ ಬರಂಗ್ ಮಾಡ್ತಾರೆ ನಮ್ಮ ಅಣ್ಣ ನಮ್ಮ ಅಕ್ಕ. ಅವ್ರು ಬೇಗ ಬಿಸ್ಕೆಟ್ ಹಾಕಲ್ಲ. ನೋಡು, ನಮ್ಮ ಮಮ್ಮಿನ ಒಂದ್ಸತಿ ನಂಗೆ ಹಂಗೆ ಮೇಕೆ ಎಗರಿಸ್ತು ನನ್ನ. ಈಗ ನೋಡು, ನಮ್ಮ ಮಮ್ಮಿ ಎಷ್ಟು ಚೆನ್ನಾಗಿ ಕುತ್ಕೊಂಡು ನಂಗೆ ಬಿಸ್ಕೆಟ್ ಮಮ್ಮ ತಿನ್ನಿಸ್ತೈತೆ, ನನ್ನ ಎಷ್ಟು ಚೆನ್ನಾಗಿ ಮುದ್ದು ಮಾಡ್ತೈತೆ. ನಮ್ಮ ಮಮ್ಮಿಗೆ ನನ್ ಕಂಡ್ರೆ ತುಂಬಾ ಪ್ರೀತಿ, ಅದಕ್ಕೆ ನೀನ್ ಕಂಡ್ರೆ ನಂಗೂ ಇಷ್ಟ ಕಣಮ್ಮ. ನೀನ್ ಎಲ್ಲೋದ್ರೂ ನೀನ್ ಬರೋದೇ ನೋಡ್ತೀನಿ.
ಮಾಡಿಸಿದ್ದೆ ನಿನ್ನೆ, ಮಾಡಿಸಿದ್ದೆ, ನಾಳೆ ಮಾಡಿಸ್ತೀನಿ. ನಾಳೆ ಯಾಕೆ ಅಂತಂದರೆ ಶುಕ್ರವಾರ ಅಲ್ವಾ, ನಮ್ಮ ಮನೆ ಹಬ್ಬ ನಾಳೆ. ನಾಳೆ ಹಬ್ಬ ಮಾಡೋಣ, ಮಾಲೆ ಅಮಾವಾಸ್ಯೆ ಪಕ್ಷ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನಾಳೆ. ಅದಕ್ಕೆ ನಾಳೆ ಮಾಡಿಸ್ತೀನಿ ಅವನಿಗೆ ಸ್ನಾನ. ಹ್ಞೂ, ಸ್ನಾನ ಅಂದರೂ ಸಾಕು, ಕಿವಿ ನೆಟ್ಕಾಯ್ತವೆ ಏನೋ ಮೇಲೋಗಿರಂಗೆ. ನೀರು ಕುಡಿಯೋಕೆ ಹೋಗೋಣ ಮೇಲಕ್ಕೆ, ನೀರು ಕುಡಿಯೋಕ್ಕೆ ಮೇಲಕ್ಕೆ ಹೋಗ್ತಾನೆ. ಅಲ್ಲಿ ಆಚೆಗಡೆ ಒಂದು ಜಗ್ಗಿಟ್ಟಿದ್ದೀನಿ, ಒಂದು ಜಗ್ಗಲ್ಲಿ ನೀರು ಇಟ್ಟಿದ್ದೀನಿ, ಎಲ್ಲ ನಾಯಿ ಬಂದು ಅಲ್ಲಿ ನೀರು ಕುಡಿತವೆ. ಇವನು ಮಾತ್ರ ಅಲ್ಲಿ ಕುಡಿಯಲ್ಲ. ಇವನು ಅವೆಲ್ಲ ಕುಡ್ದಿರ್ತಾವಲ್ಲ, ಇವ್ನು ಕುಡಿಯಲ್ಲ. ಇವನು ಮೇಲಕ್ಕೆ ಹೋಯ್ತಾನೆ. ಇವನು ಮೇಲಕ್ಕೆ ಹೋಗ್ಬಿಟ್ಟು ಅಲ್ಲಿ ಬಕೀಟು ಟಬ್ಬಲೆಲ್ಲ ತುಂಬಿಟ್ಟಿರ್ತೀನಲ್ಲ ಬಟ್ಟೆ ಒಗೆಯೋದಕ್ಕೆ ಅಂತ, ಅಲ್ಲಿ ಕುಡಿದ್ಬಿಟ್ಟು ಬರ್ತಾನೆ. ಅಲ್ಲಿ ಅಲ್ಲಿ ಕುಡ್ಕೊಂಬರ್ತಾನೆ. ನೀವು ಬರ್ತಾನೆ ನೋಡಿರಿ, ತೋರಿಸ್ತೀನಿ. ಗುಂಡು ಗುಂಡು ಬರ್ತಾನೆ, ಟಕ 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 ಕುದುರೆ ಥರ ಸೌಂಡ್ ಮಾಡ್ಕೊ ಬರ್ತಾನೆ. ಟೀ ಇಟ್ಟಿದ್ದೀನಿ, ಟೀ ಕುಡಿದ್ಬಿಟ್ಟು ನೆಲಮಂಗ್ಲ ಹೋಗ್ಬೇಕು.
ಸ್ವಲ್ಪ ಐಟಮ್ ತರೋಣ ಅಂತ, ಸೀರೆ ತರೋಣ, ಸೀರೆ ಮತ್ತು ಬಟ್ಟೆ, ಬನಿಯನು ಇವೆಲ್ಲ ತರಬೇಕಲ್ಲ, ಅದಕ್ಕೆ ಹೋಗಿ ತರೋಣ ಅಂತ. ಸ್ವಲ್ಪ ಕೊತ್ತಂಬರಿ, ಕೊತ್ತಂಬರಿ ಸೊಪ್ಪಿಲ್ಲ, ಕೊತ್ತಂಬರಿ ಸೊಪ್ಪು ಖಾಲಿಯಾಗಿದೆ. ಮತ್ತು ಎಡೆ ಸಾಮಾನೆಲ್ಲ ತರಬೇಕಲ್ಲ, ಅರ್ಶಿನ, ಕುಂಕುಮ ಮತ್ತು ಇನ್ನೇನು ಕಡ್ಡಿ, ಕರ್ಪೂರ ಇದೆಲ್ಲ ತರಬೇಕಲ್ಲ, ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೋ ಅಲ್ಲೇ ಮೋಡ ಆಯಿತು. ನಮ್ಮ ಮನೆಯವ್ರು ಆವಾಗಲೇ ಹೋಗು ನೀನೇ ಅಂತಂದರು, ಮಿತು ಕರ್ಕೊಂಡು ಹೋಗು ಅಂದರು. ನಾನು ಒಬ್ಬಳೇ ಹೋಗಲ್ಲ, ನಾನು ಒಬ್ಬಳೇ ಹೋಗಲ್ಲ, ನೀನು ಬಾ ಅಂತಂದೆ. ಸರಿ ಆಯಿತು ಬರ್ತೀನಿ ಅಂತಂದರು. ಬಂದ ಬಾಯಿಲಿ ಒಳಗಡೆ ಕಾಣಿಸಲ್ಲ ಬೆಳಕು. ಅದಕ್ಕೆ ಹೋಗಿ ತಗೊಂಬರೋಣ ಅಂತ. ಭಾನುವಾರ ನಾನು ಮಾಡೋದಿಲ್ಲ, ನಾನು ಭಾನುವಾರ ಮಾಡಲ್ಲ, ಭಾನುವಾರಲೇ ಮಾಡೋಣ ಅಂದ್ಕೊಂಡೆ, ಭಾನುವಾರ ಮಾಡೋಣ ಅಂದ್ಕೊಂಡೆ, ಇಲ್ಲ ಯಾಕೋ ಬೇಡ ಅನ್ನಿಸ್ತು. ಇನ್ನೇನು ನವರಾತ್ರಿ ಹಬ್ಬ ಬೇರೆ ಶುರುವಾಯ್ತಲ್ಲ. ಆಮೇಲೆ ಮಟನ್ ಮಾಡೋದು ಬೇಡ ಅಂತ ಮನೇಲಿ, ದಸರಾ ಮುಗಿಯೋ ತನಕ ಮಟನ್ನ ಮನೇಲಿ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಶುಕ್ರವಾರ ಮಾಡಿದ್ರೆ ಶುಕ್ರವಾರ ಶನಿವಾರ ತಿಂದು ಖಾಲಿ ಮಾಡ್ಬೋದು. ಭಾನುವಾರ ಮಾಡಿದ್ರೆ ಭಾನುವಾರ ಒಂದು ದಿವಸನೇ ಮಿಕ್ಕೋಗುತ್ತೆ. ನಮ್ಮ ಮನೆ ಖಾರ ಮಾಡೋದು, ಸ್ವೀಟು, ನಾನ್ ವೆಜ್ ಮಾಡೋದು, ಮಟನ್ ಮಾಡೋದು, ಸಿಹಿ ಮಾಡೋದಾದರೆ ಪರವಾಗಿಲ್ಲ. ಅದಕ್ಕೆ ಹಂಗಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಟೀ ಕುಡಿದ್ಬಿಟ್ಟು ನೆಲಮಂಗ್ಲ ಹೋಗಿ ಬರ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.